ಯಾದಗಿರಿಯ ಗುರುಮಠಕಲ್ ತಾಲೂಕಿನ ಯಲ್ಹೇರಿ ಗ್ರಾಮದ ಎಂಕಾಂ ಪದವೀಧರ ವಿಶ್ವಶಂಕರ್ ಕೃಷಿಯನ್ನು ಆಯ್ಕೆ ಮಾಡಿಕೊಂಡು ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ತಮ್ಮ 10 ಎಕರೆ ಭೂಮಿಯಲ್ಲಿ ಕೇವಲ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಬೆಳೆದು ಲಾಭ ಕಾಣುತ್ತಿದ್ದಾರೆ. ಅಲ್ಲದೆ ಉಳಿದ ಜಮೀನಿನಲ್ಲಿ ವಿವಿಧ ಹಣ್ಣಿನ ಬೆಳೆಗಳು, ಮಹಾಗನಿ, ಶ್ರೀಗಂಧದ ಮರಗಳನ್ನು ಬೆಳೆಯುತ್ತಿದ್ದಾರೆ. ಕೋಳಿ ಸಾಕಾಣಿಕೆಯಲ್ಲೂ ತೊಡಗಿದ್ದಾರೆ. ತೋಟಗಾರಿಕೆ ಇಲಾಖೆಯಡಿ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆ ಮೂಲಕ 8 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಪಡೆದು ಹಸಿರು ಮನೆ, ಪಾಲಿಹೌಸ್ ನಿರ್ಮಿಸಿ ವೀಳ್ಯದೆಲೆ ಬೆಳೆದು ಮಾದರಿ ಕೃಷಿಕ ಎನಿಸಿಕೊಂಡು ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ.
ಕೈಯಷ್ಟು ಅಗಲ ಇದೆ.
ದೂರದರ್ಶನದೊಂದಿಗೆ ವಿಶ್ವಶಂಕರ್, ತೋಟಗಾರಿಕೆ ಕೃಷಿಯಲ್ಲಿ ಮೊದಲಿನಿಂದಲೂ ಆಸಕ್ತಿ ಇತ್ತು. ತಂದೆಯ ಪ್ರೇರಣೆಯಿಂದ ಎಂಕಾಂ ಪದವಿ ಪಡೆದ ನಂತರ ಊರಿಗೆ ಮರಳಿ ಕೃಷಿ ಆರಂಭಿಸಿದೆ.
ಬಹಳ ವರ್ಷಗಳನ್ನ ಈ ಎಲೆನ ಸ್ಟೋರ್ ಮಾಡಿ ಇಟ್ಕೋಬಹುದು. ಹಾಗಾಗಿ ಪಾಲಿಹೌಸಲ್ಲಿ ವೀಳ್ಯದೆಲೆ ಬೆಳೆದ್ರೆ ನಮ್ಗೆ ತುಂಬ ಲಾಭ ಇದೆ.
ವೀಳ್ಯದೆಲೆ ಜೊತೆಗೆ 25 ಬಗೆಯ ಹಣ್ಣುಗಳು, ವಿವಿಧ ಮರಗಳನ್ನು ಬೆಳೆದಿದ್ದೇನೆ.
ಮಾರ್ಕೆಟಿಂಗೂ ತುಂಬ ಚೆನ್ನಾಗಿದೆ. ಲೋಕಲಲ್ಲಿ ಯಾರೂ ಇಲ್ಲ ಫಾರ್ಮರು, ನಾನು ಒಬ್ಬನೇ ಮಾಡಿರೋದ್ರಿಂದ ಮಾರ್ಕೆಟಿಗೂ ನಂಗೆ ಅಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇಲ್ಲ.
ಜೀವಾಮೃತ ಹಾಗೂ ಕೊಟ್ಟಿಗೆ ಗೊಬ್ಬರವನ್ನಷ್ಟೇ ಬಳಸಿಕೊಂಡು ಸಾವಯವ ಕೃಷಿ ನಡೆಸುತ್ತಿದ್ದು ಆರ್ಥಿಕವಾಗಿ ಪ್ರಗತಿ ಸಾಧಿಸಿದ್ದೇನೆ ಎಂದರು.
ಆಮೇಲೆ ಥ್ರೂ ಔಟ್ the season ನಮಗೆ ಎಕರೆ ಹೊಲ, 10 ಎಕರೆ ಹೊಲದಲ್ಲಿ ಪಾಲಿಹೌಸ್ ಹಾಕಿರೋದು ಒಂದು ಎಕರೆ, ಅದರಲ್ಲಿ ವೀಳ್ಯದೆಲೆ ಇದೆ. ಇನ್ನು 4 ಎಕರೆಯಲ್ಲಿ ಹಣ್ಣಿನ ತೋಟ ಮಾಡಿದ್ವಿ. ಹಣ್ಣಿನ ತೋಟದಲ್ಲಿ ಒಂದು 20 ವೆರೈಟಿ ಹಣ್ಣುಗಳಿದೆ. ನೀವು ಮಾರ್ಕೆಟಲ್ಲಿ ಏನೇನು ಹಣ್ಣು ನೋಡ್ತಿರಲ್ಲ, A to Z ಹಣ್ಣುಗಳು ನಮ್ಮ ಹತ್ರ ಇದೆ.
ವಿಶ್ವಶಂಕರ್ ತಂದೆ ಸಂತೋಷ್ ಕುಮಾರ್, ಹಳ್ಳಿಯ ಜೀವನವೇ ಉತ್ತಮ.
ಆಮೇಲೆ ಅದು ಈ ಮಹಾಗನಿ
ಹೀಗಾಗಿ ಸರ್ಕಾರಿ ಉದ್ಯೋಗದಿಂದ ನಿವೃತ್ತಿಯಾದ ಬಳಿಕ ಸಮಗ್ರ ಕೃಷಿ ಅಳವಡಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದೇವೆ.
ನಮ್ಮಲ್ಲಿ ವಿಶೇಷವಾಗಿ ಏನಪ್ಪ ಅಂದ್ರೆ ನಮ್ಮಲ್ಲಿ ಒಂದು ಹನಿ ನೀರನ್ನ ನಾವು ಹೊರಗಡೆ ಬಿಡಲ್ಲ.
ಕೃಷಿ ಭೂಮಿಗೆ ಬಿದ್ದ ಮಳೆ ನೀರನ್ನು ಸಂಗ್ರಹಿಸಿ ಭೂಮಿಯಲ್ಲಿ ಇಂಗಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದರು.
We make running water water ಆಮೇಲೆ ಅಲ್ಲಿ ನೀರು ಇಂಗಿಸೋ ಕಾರ್ಯಕ್ರಮ ಪ್ರತಿಯೊಂದು ಬೋರಲ್ಲಿ ನಾವು ವಾಟರ್ ಹಾರ್ವೆಸ್ಟಿಂಗ್ ಮಾಡಿದ್ವಿ. ರೋಡ್ ಮೇಲೆ ಹೋಗ್ತಕ್ಕಂಥ ನೀರನ್ನು ನಾವು ಹೊರಗಡೆ ಬಿಡಲ್ಲ, ನಮ್ಮಲ್ಲಿ ಮತ್ತೆ ಎಲ್ಲ ಇಂಗಿಸೋ ಕಾರ್ಯಕ್ರಮ. ಯಾಕಂದ್ರೆ ನಾವು ಭೂಮಿಯಿಂದ ತೊಗೊಳೋದಷ್ಟೇ ಮಾಡಿದರೆ ಭೂಮಿಗೆ ನಾವು ವಾಟ್ರ್ ವಾಪಸ್ ಕೊಟ್ರೇ ನಮಗೆ ಮತ್ತೆ ಬರುತ್ತೆ ಅಂತ ಒಂದು ಕಾನ್ಸೆಪ್ಟಲ್ಲಿ ಅದಕ್ಕೆ ಭಾಳ ಒತ್ತು ಕೊಟ್ಟಿವಿ.
ಗ್ರಾಮದ ರೈತ ಶಂಕರಗೌಡ ಪಾಟೀಲ್, ವಿಶ್ವಶಂಕರ್ ಅವರು ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಎಲಿಗಳು ಪ್ರತಿಯೊಂದು ಎಲ್ಲ ಗಿಡಗಳಿಗೆ ಎಲೆಗಳು
ಇಷ್ಟು ಕಡಿಮೆ ವಯಸ್ಸಿನಲ್ಲಿ ಉತ್ತಮ ಗಳಿಕೆ ಕಾಣುವುದರ ಮೂಲಕ ನಮಗೂ ಮಾದರಿಯಾಗಿದ್ದಾರೆ ಎಂದು ಹೇಳಿದರು.
ಅಂತಂದು ಈಗ ಎಲೆ ಏನದಪ್ಪ ಅಂತಂದು ಪ್ರತಿಯೊಂದು ಎಲೆ ಏನಪ್ಪ ಅಂದ್ರೆ 10 ದಿವಸ 12 ದಿವಸ ಇಟ್ಟರೆ ಎಲೆ ಕೊಳೆಯೋದಿಲ್ಲ, ಒಳ್ಳೆಯ ಎಲೆಗಳು. ಈಗ ಏನದಪ್ಪ ಅಂದ್ರೆ ಇದ್ರಲಿಂದ ಏನಪ್ಪ ನಮಗೂ ಭಾಳ ಖುಷಿ ಅದ. ಈಗ ನಾವು ಮಾಡ್ಬೇಕಂತ ಮಾಡೀವಿ.
ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ರಾಘವೇಂದ್ರ, ಯುವ ರೈತ ವಿಶ್ವಶಂಕರ್ ಪರಂಪರಾಗತ ಕೃಷಿ ವಿಕಾಸ ಯೋಜನೆಯಡಿ ಸಾವಯವ ಕೃಷಿಗೆ ಪ್ರೋತ್ಸಾಹಧನ ಹಾಗೂ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿ ಪಾಲಿಹೌಸ್ ನಿರ್ಮಿಸಿ ವೀಳ್ಯದೆಲೆ ಬೆಳೆಯುತ್ತಿದ್ದಾರೆ. ಜಿಲ್ಲೆಯ ರೈತರಿಗೆ ಮಾದರಿಯಾಗುವಂಥ ಕೃಷಿ ಚಟುವಟಿಕೆಯಲ್ಲಿ ತೊಡಗಿ ಆದಾಯ ಗಳಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಹಸಿರೆಲೆ ಗೊಬ್ಬರಗಳನ್ನು ಬೆಳೀತಕ್ಕಂಥದ್ದಾಗಲಿ, ಈ ಥರದ್ದು ಒಂದು ನಾವು ನಮ್ಮ ಇಲಾಖೆಯಿಂದ ಕಂಟಿನ್ಯೂಯಸ್ ಆಗಿ ಫಾಲೋಅಪ್ ಮಾಡ್ತಾ ಬಂದಿರೋದರಿಂದ ಅವರು ಈಗ ತಿಂಗಳಿಗೆ ಕನಿಷ್ಠ ಎಲ್ಲ ಖರ್ಚುಗಳನ್ನು.